Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಒಂದು 3-4 ದಿನ ರಜೆ ಸಿಕ್ಕರೆ ಸಾಕು, ತುಂಬ ಜನ ಗೋವಾಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾರೆ. ಗೋವಾಗೇನೆ ಯಾಕೆ ಹೋಗ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿನ ಬೀಚಸ್ಗಳು, ಪ್ರಪಂಚದ ನಾನಾ ದೇಶಗಳಿಂದ ಬರೋ ಪ್ರವಾಸಿಗರು, ನೈಟ್ ಟೈಮ್ನಲ್ಲಿ ನಡೆಯೋ ಪಾರ್ಟಿಗಳು, ಹೊಸ ಹೊಸ ಹುಡುಗಿಯರು ಸಿಗ್ತಾರೆ ಅನ್ನೋ ನಾನಾ ಕಾರಣಗಳಿಂದ ತುಂಬ ಜನ ಗೋವಾಗೆ ಹೋಗಬೇಕು ಅಂತ ಎಲ್ಲರೂ ಪ್ಲಾನ್ ಮಾಡ್ತಾರೆ. ಆದರೆ ಅಲ್ಲಿ ನಡೆಯೋ ದಂಧೆಗಳ ಬಗ್ಗೆ ಗೊತ್ತಾದರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಅಲ್ಲಿನ ಟ್ಯಾಕ್ಸಿಗಳಿಂದ ಹಿಡಿದು ಹೋಟೆಲ್ಗಳು, ಮಸಾಜ್ ಪಾರ್ಲರ್ಗಳು, ವಾಟರ್ ಗೇಮ್ಸ್ಗಳು, ಹೀಗೆ ಪ್ರತಿಯೊಂದರಲ್ಲೂ ಮೋಸ ಮಾಡ್ತಾರೆ. ಯಾವ ಮಟ್ಟಿಗೆ ಮೋಸ ಅಂದರೆ ಸ್ವಲ್ಪ ಮೈಮರೆತರೂ ನಿಮ್ಮ ಜೇಬು ಖಾಲಿ ಮಾಡಿಸಿ ರೋಡ್ಗೆ ತಳ್ಳಿ ಬಿಡ್ತಾರೆ. ಹೀಗೆ ಗೋವಾದಲ್ಲಿ ನಡೆಯೋ ಮೋಸಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಫ್ರೆಂಡ್ಸ್, ಗೋವಾದಲ್ಲಿ ಬೀಚ್ಗಳ ಬಳಿಗೆ ಹೋದಾಗ ನಿಮ್ಮ ಹತ್ರ ಕೆಲವರು ಬಂದು ಟ್ಯಾಟೋ ಹಾಕಿಸ್ಕೊಳ್ತೀರಾ ಅಂತ ಕೇಳ್ತಾರೆ. ನೀವು ಎಷ್ಟು ಬೇಡ ಅಂದರೂ ಕೂಡ ಅವರು ಕೇಳೋದೇ ಇಲ್ಲ. ಅವರು ಹಾಕೋ ಟ್ಯಾಟೋಗಳಲ್ಲಿ ಟೆಂಪ್ರವರಿ ಟ್ಯಾಟೋ ಹಾಗೂ ಪರ್ಮನೆಂಟ್ ಟ್ಯಾಟೋಗಳು ಕೂಡ ಇರುತ್ತೆ. ಆದರೆ ಇವರು ಹೇಳೋ ಪ್ರೈಸ್ ತುಂಬಾ ಕಡಿಮೆ ಇರುತ್ತೆ. ಹೀಗಾಗಿ ತುಂಬ ಜನ ಟ್ಯಾಟೋ ಹಾಕಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಆದರೆ ತುಂಬ ಜನಕ್ಕೆ ಇಲ್ಲಿನ ಭಯಾನಕ ಸತ್ಯ ಗೊತ್ತಿಲ್ಲ. ಅದೇನು ಅಂದರೆ, ಇವರು ಟ್ಯಾಟೋ ಹಾಕೋದಕ್ಕೆ ಯೂಸ್ ಮಾಡುವಂಥ ಇಂಕ್ ಏನಿದೆ, ಇದು ಲೋ ಕ್ವಾಲಿಟಿ ಇಂಕ್ ಆಗಿರುತ್ತೆ. ಇದೇ ಕಾರಣಕ್ಕೇನೆ ಇವರು ಪ್ರೈಸನ್ನು ತುಂಬಾ ಕಡಿಮೆ ಹೇಳ್ತಾರೆ. ಒಂದು ವೇಳೆ ನೀವು ಅಲ್ಲಿ ಟ್ಯಾಟೋವನ್ನು ಹಾಕಿಸ್ಕೊಂಡ್ರೆ ಸ್ವಲ್ಪ ದಿನದಲ್ಲೇ ಆ ಟ್ಯಾಟೋನ ಶೇಪ್ ಸಂಪೂರ್ಣವಾಗಿ ಚೇಂಜ್ ಆಗುತ್ತೆ, ಗಾಯಗಳು, ಪಿಂಪಲ್ಸ್ಗಳು ಆಗ್ತವೆ. ಇದಷ್ಟೇ ಅಲ್ಲ, ಇನ್ನು ಕೆಲವರು ಮೊದಲು ಒಂದು ಪ್ರೈಸನ್ನು ಹೇಳಿ ಅರ್ಧ ಟ್ಯಾಟೋವನ್ನು ಹಾಕಿ ಆಮೇಲೆ ಇನ್ನೊಂದು ಪ್ರೈಸನ್ನು ಹೇಳ್ತಾರೆ. ಅವರು ಹೇಳಿದಷ್ಟು ಅಮೌಂಟನ್ನು ಕೊಟ್ಟಿಲ್ಲ ಅಂದರೆ ಟ್ಯಾಟೋ ಹಾಕಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಒಂದು ಕಡೆ ಆದರೆ ಮತ್ತೊಂದು ಕಡೆ ನೀವು ಬೀಚ್ ಬಳಿ ಹೋಗ್ತಿದ್ದ ಹಾಗೇನೆ ಕೆಲವರು ನಿಮ್ಮ ಹತ್ರ ಬಂದು ಸೈಲೆಂಟ್ ಆಗಿ ಹುಡುಗಿರು ಬೇಕಾ ಅಂತ ಕೇಳ್ತಾರೆ. ಅಮೇರಿಕಾ, ರಷ್ಯಾ, ಯುರೋಪ್ ಹೀಗೆ ಎಲ್ಲ ದೇಶದ ಹುಡುಗಿರು ನಮ್ಮ ಹತ್ರ ಇದ್ದಾರೆ ಬನ್ನಿ ಅಂತ ಹೇಳ್ತಾರೆ. ಒಂದು ವೇಳೆ ನೀವು ಅವರನ್ನು ನಂಬಿ ಹೋದರೆ ನಿಮ್ಮನ್ನು ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಹತ್ರ ಪೇಪರ್ ವರ್ಕ್ ಅಂತ ಹೇಳಿ, ಸೆಕ್ಯೂರಿಟಿ ಡೆಪಾಸಿಟ್ ಅಮೌಂಟ್ ಅಂತ ಹೇಳಿ ಒಂದು ದೊಡ್ಡ ಅಮೌಂಟನ್ನೇ ಕಟ್ಟಿಸ್ಕೊಳ್ತಾರೆ. ಆಗ ನೀವು ಅಮೌಂಟ್ ಕಟ್ಟಲ್ಲ ಅಂತ ಹೇಳಿದ್ರು ಅಲ್ಲಿನ ಸುತ್ತಮುತ್ತ ಅವರ ಕಡೆಯವರೇ ಇರ್ತಾರೆ. ಎಲ್ಲರೂ ಬಂದು ನಿಮ್ಮ ಸುತ್ತ ನಿಂತ್ಕೊಳ್ತಾರೆ. ಆಗ ಬೇರೆ ದಾರಿನೇ ಇಲ್ಲದೆ ಅವರು ಕೇಳಿದಷ್ಟು ಅಮೌಂಟನ್ನು ಕೊಡಲೇಬೇಕು. ಅಮೌಂಟ್ ಇಸ್ಕೊಂಡು ನಿಮ್ಮನ್ನ ಅಲ್ಲೇ ಬಿಟ್ಟು ಹೋಗ್ತಾರೆ. ಇನ್ನು ಕೆಲವರು ನಿಮ್ಮನ್ನ ಕರ್ಕೊಂಡು ಹೋಗಿ ಹುಡುಗಿಯರನ್ನು ಕೂಡ ತೋರಿಸ್ತಾರೆ. ಅವರದ್ದೇ ಪಾರ್ಟಿಯಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಬಿಡ್ತಾರೆ ಅಷ್ಟೇ. ಇನ್ನು ಕೆಲವರು ಗೋವಾ ಬೀಚ್ಗಳಲ್ಲಿ ಮಸಾಜ್ ಮಾಡಿಸ್ಕೊಳ್ತೀರಾ ಅಂತ ಕೇಳ್ತಾರೆ. ನಮ್ಮಲ್ಲಿ ಬೇರೆ ಬೇರೆ ಕಂಟ್ರಿಯ ಹುಡುಗಿಯರಿದ್ದಾರೆ, ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಾರೆ, ಥೈಲ್ಯಾಂಡ್ ಹುಡುಗಿಯರಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ನಿಮ್ಮನ್ನು ನಂಬಿಸಿ ಕರ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿಗೆ ಹೋದ್ಮೇಲೆ ಸರಿಯಾಗಿ ಮಸಾಜ್ ಮಾಡೋದೇ ಇಲ್ಲ, ಜೊತೆಗೆ ತುಂಬ ಜಾಸ್ತಿನೇ ಪ್ರೈಸನ್ನು ಹೇಳ್ತಾರೆ. ಇದೆಲ್ಲವೂ ನೀವು ಆಸೆ ಪಟ್ಟು ಹೋದರೆ ಮಾತ್ರ ಮೋಸ ಆಗೋದು. ಆದರೆ ಗೋವಾದಲ್ಲಿ ಮತ್ತೊಂದು ಕಡೆ ನಿಮಗೆ ಗೊತ್ತಿಲ್ಲದೇನೂ ಕೂಡ ಮೋಸ ಮಾಡ್ತಾರೆ. ಅದೇಗೆ ಅಂದರೆ, ಗೋವಾಗೆ ಹೋಗ್ತಿದ್ದ ಹಾಗೇನೆ ಎಲ್ರಿಗೂ ಮೊದಲು ಬೇಕಿರೋದು ಒಂದು ವೆಹಿಕಲ್. ಗೋವಾದಲ್ಲಿ ನೀವು ಟ್ರಾವೆಲ್ ಮಾಡಬೇಕು ಅಂದರೆ ಗೋವಾ ಸರ್ಕಾರದ ಕಡಂಬ ಬಸ್ಗಳನ್ನು ಬಳಸಬಹುದು. ಆದರೆ ಈ ಬಸ್ಗಳು ಹೆಚ್ಚಾಗಿ ಟೈಮ್ಗೆ ಸರಿಯಾಗಿ ಸಿಗೋದೇ ಇಲ್ಲ. ಒಂದೊಂದು ಪ್ಲೇಸ್ಗಳಿಗೆ ಒಂದೊಂದು ಬಸ್ಗಳು ಮಾತ್ರ ಇರುತ್ತೆ. ಅದರಲ್ಲೂ ಸಂಜೆ 5 ಗಂಟೆ ಆದಮೇಲೆ ಬಸ್ಗಳು ಸಿಗೋದೇ ಇಲ್ಲ. ಹೀಗೆ ಗೋವಾದಲ್ಲಿ ಬಸ್ಗಳ ಸಮಸ್ಯೆ ತುಂಬ ಜಾಸ್ತಿ ಇರೋದ್ರಿಂದ ಎಲ್ಲರೂ ಹುಡುಕುವುದು ಟ್ಯಾಕ್ಸಿಗಳನ್ನೇ. ಅಲ್ಲಿ ಟ್ಯಾಕ್ಸಿಗಳಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ಗ್ಲೋಬಲ್ ವೈಡ್ ಫೇಮಸ್ ಆಗಿರೋ ಓಲಾ, ಊಬರ್ಗಳಂತಹ ಕಂಪನಿಗಳಿಗೆ ಎಂಟ್ರಿ ಆಗೋದಕ್ಕೆ ಬಿಟ್ಟಿಲ್ಲ ಅಂದರೆ ಗೋವಾದಲ್ಲಿ ಟ್ಯಾಕ್ಸಿಯವರ ಡಿಮ್ಯಾಂಡ್ ಯಾವ ಲೆವೆಲ್ಗಿದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಗೋವಾಗೆ ಹೊರ ರಾಜ್ಯಗಳಿಂದ ಬೇರೆ ಕಂಟ್ರಿಗಳಿಂದ ಟೂರಿಸ್ಟ್ಗಳೇ ಬರೋದ್ರಿಂದ ಆ ಟೂರಿಸ್ಟ್ಗಳಿಗೆ ಅಲ್ಲಿನ ಟ್ಯಾಕ್ಸಿ ಪ್ರೈಸ್ ಎಷ್ಟಿದೆ ಅನ್ನೋದು ಗೊತ್ತೇ ಇರೋದಿಲ್ಲ. ಇದರಿಂದ ಅವರನ್ನು ಎಲ್ಲಾದರೂ ಕರ್ಕೊಂಡು ಹೊರಗಡೆ ಹೋಗಬೇಕು ಅಂದರೆ ಟ್ಯಾಕ್ಸಿಯವರು ತುಂಬಾ ಜಾಸ್ತಿ ಪ್ರೈಸನ್ನು ಹೇಳ್ತಾರೆ. ಅಲ್ಲಿ 400 ರೂಪಾಯಿ ಚಾರ್ಜ್ ಇದ್ದರೆ 4000 ಹೇಳ್ತಾರೆ, 500 ರೂಪಾಯಿ ಚಾರ್ಜ್ ಇದ್ದರೆ 5000 ಹೇಳ್ತಾರೆ. ಹೀಗೆ 3ರಿಂದ 4 ಕಿಲೋಮೀಟರ್ ದೂರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಟ್ಯಾಕ್ಸಿಯವರು ತಮಗೆ ತೋಚಿದ ಪ್ರೈಸನ್ನು ಹೇಳ್ತಾರೆ. ಇಷ್ಟೊಂದು ಜಾಸ್ತಿನಾ ಅಂತ ಕೇಳಿದ್ರೆ ಫಿಕ್ಸ್ಡ್ ಪ್ರೈಸ್ ಅಂತ ಹೇಳ್ತಾರೆ. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿದ್ರೆ 5000 ಇರೋದನ್ನು 4000 ಹೇಳ್ತಾರೆ, 4000 ಇರೋದನ್ನು 3000 ಹೇಳಿ ಕರ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಟ್ಯಾಕ್ಸಿಯವರು ನಾವು ಹೇಳೋ ಪ್ಲೇಸ್ಗೆ 20 ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ದರೆ ಅವರು ಅದನ್ನು 40 ಕಿಲೋಮೀಟರ್ ಇದೆ ಅಂತ ಹೇಳ್ತಾರೆ. ಅಲ್ಲಿನ ಏರ್ಪೋರ್ಟ್, ರೈಲ್ವೆ ಸ್ಟೇಷನ್ಗಳಲ್ಲಿ ಟ್ಯಾಕ್ಸಿ ಆಪರೇಟರ್ಸ್ಗಳು ಇರ್ತಾರೆ. ಅವರು ಸಹ ಅಲ್ಲಿ ಇರೋದೇ ಒಂದು ಡಿಸ್ಟೆನ್ಸ್ ಆದರೆ ಇವರು ತೋರಿಸೋದೇ ಒಂದು ಡಿಸ್ಟೆನ್ಸ್ ಆಗಿರುತ್ತೆ. ನೀವು ಗೂಗಲ್ ಮ್ಯಾಪ್ನಲ್ಲಿ ಚೆಕ್ ಮಾಡಿ 20 ಕಿಲೋಮೀಟರ್ ಇದೆಯಲ್ಲ ಅಂತ ಹೇಳಿದ್ರು ಕೂಡ ಆ ರೂಟ್ನಲ್ಲಿ ರೋಡ್ ಸರಿ ಇಲ್ಲ, ಹಾಗೆ ಹೀಗೆ ಅಂತ ಕತೆ ಕಟ್ಟಿ ನಿಮ್ಮನ್ನ ಬೇರೆ ರೂಟ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಇನ್ನು ನೈಟ್ ಟೈಮ್ ಅಂದರೆ 1 to double triple ಚಾರ್ಜನ್ನು ಮಾಡ್ತಾರೆ. ನೀವು ಗೋವಾದಲ್ಲಿ ನೈಟ್ ಟೈಮ್ ಟ್ರಾವೆಲ್ ಮಾಡಬೇಕು ಅಂದರೆ ಬಸ್ಗಳಾಗಲಿ ಟ್ರೈನ್ಗಳಾಗಲಿ ಇರೋದೇ ಇಲ್ಲ. ಆಗ ಟ್ಯಾಕ್ಸಿ ಅವರದ್ದೇ ದರ್ಬಾರ್ ಆಗಿರುತ್ತೆ. ನೀವು ಟ್ಯಾಕ್ಸಿ ಹತ್ತಿ ಕೂತ್ಕೊಂಡು ಹೇಗೋ ಸ್ವಲ್ಪ ಚಾರ್ಜನ್ನು ಕಡಿಮೆ ಮಾಡಿಸಿ ಟ್ಯಾಕ್ಸಿ ಹತ್ತಿ ಕೂತ್ಕೊಂಡು ಸ್ವಲ್ಪ ಕಾರಲ್ಲಿ ನಿದ್ದೆ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ಸ್ವಲ್ಪ ದೂರ ಹೋದ್ಮೇಲೆ ಕಾರು ಸ್ಟಾಪ್ ಆಗುತ್ತೆ. ಕಣ್ಣು ಬಿಟ್ಟು ನೋಡಿದರೆ ಅದು ಬೇರೆನೇ ಜಾಗ ಆಗಿರುತ್ತೆ. ಯಾಕಿಲ್ಲಿಗೆ ಕರ್ಕೊಂಡು ಬಂದ್ರಿ ಅಂತ ಕೇಳಿದಾಗ ಇದೇ ಪ್ಲೇಸ್ ಅಲ್ವಾ ನೀವು ಹೇಳಿದ್ದು ಅಂತ ಹೇಳ್ತಾರೆ. ನಾವು ಹೇಳಿದ್ದು ಇದಲ್ಲ ಅಂತ ಎಷ್ಟು ಹೇಳಿದ್ರೂ ಕೂಡ ಅವರು ಕೇಳೋದೇ ಇಲ್ಲ. ಈ ಥರ ಯಾಕೆ ಮಾಡ್ತಾರೆ ಅಂದರೆ ಬೇರೆ ಪ್ಲೇಸ್ಗಳಿಗೆ ನಿಮ್ಮನ್ನು ಕರ್ಕೊಂಡು ಹೋಗಿ ಅದಕ್ಕೂ ಕೂಡ ಸಪರೇಟಾಗಿ ಚಾರ್ಜ್ ಮಾಡ್ತಾರೆ. ಮತ್ತೊಂದು ಕಾರಣ ಏನು ಅಂದರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ನಿಮ್ಮನ್ನು ಮತ್ತೆ ನಿಮ್ಮ ಪ್ಲೇಸ್ಗೆ ಕರ್ಕೊಂಡು ಹೋಗಬೇಕು ಅಂದರೆ ತುಂಬಾ ಲೇಟ್ ಆಗಿರುತ್ತೆ. ಇದರಿಂದ ಇಲ್ಲೇ ಯಾವುದಾದ್ರೂ ಹೋಟೆಲ್ ಅಥವಾ ರೆಸ್ಟೋರೆಂಟ್ನಲ್ಲಿ ನೀವು ಉಳ್ಕೊಳ್ಳಿ ಅಂತ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಆದರೆ ನಮಗೆ ಗೊತ್ತಿಲ್ಲದೆ ಇರೋ ವಿಷಯ ಏನು ಅಂದರೆ ಆ ಹೋಟೆಲ್ನವರಿಗೆ ಮತ್ತು ಟ್ಯಾಕ್ಸಿಯವನಿಗೆ ಲಿಂಕ್ ಇರುತ್ತೆ. ಬೇಕು ಅಂತಾನೆ ನಿಮ್ಮನ್ನು ಆ ಹೋಟೆಲ್ನ ಹತ್ರ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾನೆ. ಬಿಟ್ಟು ಹೋದ್ಮೇಲೆ ನಿಮ್ಮ ಹತ್ರ ಒಬ್ಬ ಫ್ರೆಂಡ್ಲಿಯಾಗಿ ಒಬ್ಬ ವ್ಯಕ್ತಿ ಬಂದು ಏನು ಗೊತ್ತೇ ಇಲ್ವೇನೋ ಅನ್ನೋ ಥರ, ಏನಾಯಿತು ಸರ್, ಈ ಟ್ಯಾಕ್ಸಿಯವರು ಯಾವಾಗಲೂ ಹೀಗೆ ಬಿಡಿ ಅಂತ ಹೇಳಿ ಟ್ಯಾಕ್ಸಿಯವನಿಗೆ ನಿಮ್ಮ ಮುಂದೆ ಬೈತಾರೆ. ಕೊನೆಗೆ ಇಲ್ಲೇ ಪಕ್ಕದಲ್ಲಿ ಒಂದು ಹೋಟೆಲ್ ಇದೆ, ಇವತ್ತು ಇಲ್ಲೇ ಸ್ಟೇ ಮಾಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಹೋಟೆಲ್ನವರಿಗೂ ಲಾಭ ಆಯಿತು, ಟ್ಯಾಕ್ಸಿಯವನಿಗೂ ಲಾಭ ಆಯಿತು. ನಷ್ಟ ಆಗೋದು ಮಾತ್ರ ನಿಮಗೆ.
ಇದಷ್ಟೇ ಅಲ್ಲ, ಅಲ್ಲಿನ ಹೋಟೆಲ್ ಚಾರ್ಜ್ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಇನ್ನು ಗೋವಾದಲ್ಲಿ ನೀವು ಶಾಪಿಂಗ್ ಮಾಡೋದಕ್ಕೆ ಅಂತ ಹೋದರೆ ನೀವು ಮೊದಲು ಯಾವ ಭಾಷೆಯನ್ನು ಮಾತನಾಡ್ತಾ ಇದ್ದೀರಾ ಅಂತ ನೋಡ್ತಾರೆ. ಹಿಂದಿಯನ್ನು ಬಿಟ್ಟು ಬೇರೆ ಭಾಷೆಗಳನ್ನು ನೀವು ಮಾತನಾಡಿದರೆ ನಿಮಗೆ ಆ ವಸ್ತುವಿನ 3-4 ಪಟ್ಟು ಪ್ರೈಸನ್ನು ಜಾಸ್ತಿ ಹೇಳ್ತಾರೆ. ನೀವು ಅಪ್ಪಿತಪ್ಪಿ ಯಾವುದಾದ್ರೂ ವಸ್ತುವನ್ನು ನೋಡಿದ್ರೆ ಅಥವಾ ಆ ಪ್ರೈಸನ್ನು ಕೇಳಿದರೆ ಸಾಕು, ನೀವು ತಗೊಳ್ಳೋವರೆಗೂ ಕೂಡ ಅವರು ಬಿಡೋದೇ ಇಲ್ಲ. ಗೋವಾದಲ್ಲಿ ನೀವು ಶಾಪಿಂಗ್ ಮಾಡಬೇಕು ಅಂದರೆ ತುಂಬಾ ಎಚ್ಚರಿಕೆಯಿಂದ ಶಾಪಿಂಗ್ ಮಾಡಬೇಕು. ಸ್ವಲ್ಪ ಯಾಮಾರಿದ್ರೂ ಕೂಡ ನಿಮಗೆ ಮೋಸ ಮಾಡ್ತಾರೆ. ಇನ್ನು ತುಂಬ ಜನ ಗೋವಾದ ಬೀಚಸ್ಗಳಲ್ಲಿ ವಾಟರ್ ಗೇಮ್ಸನ್ನು ಆಡಬೇಕು ಅಂತ ಹೋಗ್ತಾರೆ. ಆದರೆ ಇದರಲ್ಲೂ ಕೂಡ ಸಾಕಷ್ಟು ಜನ ಈ ವಾಟರ್ ಗೇಮ್ ಹೆಸರಲ್ಲೂ ಕೂಡ ಮೋಸ ಮಾಡ್ತಾರೆ. ಅದೇಗೆ ಅಂದರೆ, ನೀವು ಬೀಚ್ ಬಳಿ ಇದ್ದಾಗ ನಿಮ್ಮ ಹತ್ರ ಕೆಲವರು ವ್ಯಕ್ತಿಗಳು ಬರ್ತಾರೆ. ನಿಮ್ಮ ಹತ್ರ ಬಂದು ವಾಟರ್ ಗೇಮ್ಸನ್ನು ಆಡ್ತೀರಾ, ನಾವು ಒಂದು 3-4 ರೀತಿಯ ಗೇಮ್ಸನ್ನು ಆಡಿಸ್ತೀವಿ, ಇಲ್ಲೇ ನಿಯರ್ ಬೈ ಒಂದು ಐಲ್ಯಾಂಡ್ಗೂ ಕೂಡ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾನೆ. ಅವನು ಹೇಳೋ ಪ್ರೈಸ್ ಕೂಡ ನಿಮಗೆ ಓಕೆ ಆಗುತ್ತೆ. ಆಗ ಅವನು ನಿಮ್ಮ ಕೈಗೆ ಒಂದು ರೆಸಿಪ್ಟನ್ನು ಕೊಟ್ಟು ನಿಮ್ಮ ಹತ್ರ ಅಮೌಂಟನ್ನು ಇಸ್ಕೊಂಡು ಅಲ್ಲೇ ಬೀಚಸ್ ಹತ್ರ ವಾಟರ್ ಗೇಮ್ಸ್ ಆಡಿಸ್ತಾ ಇರ್ತಾರಲ್ಲ ಅವರನ್ನು ತೋರಿಸಿ ಇನ್ನೊಂದು ಹಾಫ್ ಅನ್ ಅವರ್ ಅಥವಾ 1 ಅವರ್ ಬಿಡ್ಕೊಂಡು ಇಲ್ಲಿಗೆ ಬನ್ನಿ ಅಂತ ಹೇಳಿ ಹೋಗ್ತಾನೆ. ಅವನು ಹೇಳಿರೋ ಟೈಮ್ಗೆ ನೀವು ಆ ವಾಟರ್ ಗೇಮ್ಸ್ ಹತ್ರ ಹೋಗ್ತೀರಾ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಿಮ್ಮ ಹತ್ರ ಅಮೌಂಟ್ ಇಸ್ಕೊಂಡಿರೋ ವ್ಯಕ್ತಿನೇ ಬೇರೆ, ಇಲ್ಲಿ ವಾಟರ್ ಗೇಮ್ಸ್ಗಳನ್ನು ಆಡಿಸ್ತಾ ಇರೋರೇ ಬೇರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲವರು ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ, 1 ಅವರ್ ಅಥವಾ ಹಾಫ್ ಅನ್ ಅವರ್ ನಿಮಗೆ ವಾಟರ್ ಗೇಮ್ಸನ್ನು ಆಡಿಸ್ತೀವಿ ಅಂತ ಹೇಳಿ ಅಲ್ಲಿಗೆ ನೀವು ದುಡ್ಡು ಕೊಟ್ಟು ಹೋದ್ಮೇಲೆ ಕೇವಲ 10 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಮಾತ್ರ ನಿಮ್ಮ ಹತ್ರ ವಾಟರ್ ಗೇಮ್ಸನ್ನು ಆಡಿಸ್ತಾರೆ. ಹೀಗೆ ಗೋವಾದಲ್ಲಿ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ನಾನಾ ರೀತಿಯಲ್ಲಿ ಮೋಸ ಮಾಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ತುಂಬ ಹುಷಾರಾಗಿ ನಿಮ್ಮ ಗೋವಾ ಟ್ರಿಪ್ಪನ್ನು ಪ್ಲಾನ್ ಮಾಡಿ. ಇನ್ನು ನಿಮಗೂ ಕೂಡ ಇದೇ ರೀತಿ ಗೋವಾದಲ್ಲಿ ಯಾವುದಾದ್ರೂ ಮೋಸವಾಗಿದ್ದರೆ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.